ಶಿರಗಾಂವ್ ಗ್ರಾಮ ಪಂಚಾಯತಿ ಅಧಿಕಾರಿಗಳಿಗೆ, ಎಲ್ಲ ಭ್ರಷ್ಟ ಅಧಿಕಾರಿಗಳಿಗೆ ಬೇಕೇ ಬೇಕು. ಶಿರಗಾಂವ್ ಗ್ರಾಮ ಪಂಚಾಯತಿ ಅಧಿಕಾರಿಗಳಿಗೆ.
ಶಿರಗಾಂವ ಗ್ರಾಮ ಪಂಚಾಯಿತಿಯ ಭ್ರಷ್ಟಾಚಾರ ಖಂಡಿಸಿ ಚಿಕ್ಕೋಡಿ ತಾಲೂಕು ಪಂಚಾಯಿತಿ ಎದುರು ಕರವೇ ಕಾರ್ಯಕರ್ತರ ಪ್ರತಿಭಟನೆ. ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಶಿರಗಾಂವ ಗ್ರಾಮ ಪಂಚಾಯಿತಿಯಲ್ಲಿ ನರೇಗಾ ಯೋಜನೆ ಕಾಮಗಾರಿಯಲ್ಲಿ ಭ್ರಷ್ಟಾಚಾರ ಆರೋಪ. ಕರವೇ ಚಿಕ್ಕೋಡಿ ತಾಲೂಕು ಅಧ್ಯಕ್ಷ ಸಂಜು ಬಡಿಗೇರ ನೇತೃತ್ವದಲ್ಲಿ ಪ್ರತಿಭಟನೆ. ಶಿರಗಾಂವ ಪಂಚಾಯಿತಿ ನರೇಗಾ ಯೋಜನೆ ದುರ್ಬಳಕೆ ಆರೋಪ. ಕಳಪೆ ಕಾಮಗಾರಿ, ನಕಲಿ ಬಿಲ್ ಸೃಷ್ಟಿಸಿ ಲಕ್ಷಾಂತರ ಹಣ ಗುಳುಂ ಆರೋಪ. ಪಂಚಾಯಿತಿ ಅಧಿಕಾರಿ, ಆಡಳಿತ ಮಂಡಳಿ ವಿರುದ್ಧ ಆರೋಪ. ಮೇಲಾಧಿಕಾರಿಗಳು ಕೂಡಲೇ ಪರಿಶೀಲನೆ ನಡೆಸಿ ಕ್ರಮ ಜರುಗಿಸುವಂತೆ ಒತ್ತಾಯ.
ಕರ್ನಾಟಕ ಸರ್ಕಾರ, ಕೇಂದ್ರ ಸರ್ಕಾರದಿಂದ ಸಾಕಷ್ಟು ಅನುದಾನ ಬರ್ತೈತೆ ಪಂಚಾಯತಿಗಳಿಗೆ. ಆದರೆ ಇವರು ಸರಿಯಾಗಿ ಅದ ಅಭಿವೃದ್ಧಿಗೆ ಬಳಸದೆ ತಮ್ಮ ಸ್ವಾರ್ಥ ಮತ್ತು ಪ್ರತಿಷ್ಠೆಗೆ ಬಳಸುವಂಥ ಕೆಲಸ ಮಾಡೋದರು. ಅಲ್ಲಿ ಶಿರಗಾಂವ್ ಗ್ರಾಮ ಪಂಚಾಯತಿ ಅಧ್ಯಕ್ಷರ ಮತ್ತು ಎಲ್ಲ ಸದಸ್ಯರು ಸೇರ್ಕೊಂಡು ಮತ್ತು ತಾಲೂಕು ಪಂಚಾಯತಿ ಮತ್ತು ಗ್ರಾಮ ಪಂಚಾಯತಿ ಎಲ್ಲರೂ ಸದಸ್ಯರು ಆ ಥರ ಭಾಗಿಯಾಗಿದ್ದರು. ಹಾಗಾಗಿ ನಾವು ಇವತ್ತನ್ನ ಅವ್ರಿಗೆ ಮೇಲಾಧಿಕಾರಿ ಸಾಕಷ್ಟು ಸತಿ ನಾವು ಗಮನಕ್ಕೆ ತಂದರೂ ಕೂಡ ಆ ಭ್ರಷ್ಟಾಚಾರ ನಿಲ್ಲುವಂಥದ್ದು ಆಗಾಕತ್ತಿಲ್ಲ. ಹಾಗಾಗಿ ನಾವು ಇವತ್ತು ತಾಲೂಕು ಪಂಚಾಯತಿ ಮುಂದೆ ಇಲ್ಲಿ ಧರಣಿ ಕೂತಿದ್ದೀವಿ. ಸರ್ಕಾರ ಆಗಲಿ ಮೇಲಾಧಿಕಾರಿಗಳು ಬಂದು ಅದನ್ನು ತನಿಖೆ ಮಾಡಿ ಯಾರು ತಪ್ಪಿಸ್ತಿದ್ದಾರೆ, ಎಲ್ಲಿ ಭ್ರಷ್ಟಾಚಾರ ತೆಗಿತ್ ನೋಡ್ಕೊಂಡು ಅದನ್ನು ಅವ್ರ ಮೇಲೆ ಕಾನೂನು ರೀತಿ ಕ್ರಮ ತಗೋಬೇಕಂತ ನಾವು ಈ ಧರಣಿ ಮುಖಾಂತರ ಮಾಧ್ಯಮಕ್ಕೆ ನಾವು ಒತ್ತಾಯ ಮಾಡ್ತೀವಿ.
ಶಿರಗಾಂವ್ ಗ್ರಾಮ ಪಂಚಾಯತಿ ಭ್ರಷ್ಟ ಆಗೈತಿ. ಅದರಿಂದ ಈಗ ಉದ್ಯೋಗ ಮಾಡೋಂಥ ವ್ಯಕ್ತಿಗಳಿಗೆ ಉದ್ಯೋಗ ಕಲ್ಪಿಸಿ ಕೊಡ್ತಾ ಇಲ್ಲ ಗ್ರಾಮ ಪಂಚಾಯತಿ ಅವರು. ತಮ್ಮ ಇದನ್ನ ಒಳಗೆ JCB ಹಚ್ಚಿ ಕೆಲಸ ಮಾಡ್ತಾ ಇದ್ದಾರೆ ನರೇಗಾ ಯೋಜನೆ ಒಳಗೆ. ಅದ್ರೊಳಗೆ ಮತ್ತು ಈಗ JCB ಹಚ್ಚೋದಲ್ದ ಅದೇ ಪ್ರತಿ ಸಲ ಅದನ್ನ ಫೋಟೋ ತೆಗೆದು ಅದನ್ನೇ ಬಿಲ್ಲ ಅದ್ರದೇ ತೆಗಿಯಾಕದಾರು. ಬೇರೆ ಬೇರೆ ಯಾವ ತೆಗಿಯಾನಿಲ್ಲ. ಒಂದು ಬಿಲ್ಲಕ್ಕೆ ನಾಲ್ಕು ನಾಲ್ಕು ಫೋಟೋ ಮಂದಿನ ಫೋಟೋ ನಿಲ್ಸಾಕದಾರು. ಆ ಫೋಟೋದಾಗ ನಿಂತಂಥ ವ್ಯಕ್ತಿಗಳೇ ಬೇರೆ ಇರ್ತಾರು ಮತ್ತು ಕೆಲಸ ಮಾಡುವಂಥ ವ್ಯಕ್ತಿಗಳೇ ಬೇರೆ ಇರ್ತಾರು. ಕೆಲಸ ಮಾಡೋದಂಥ ವ್ಯಕ್ತಿಗಳ ಹೆಸರಲ್ಲಿ ಬಿಲ್ ಇಲ್ಲ. ಆದ್ರೆ ಹೋಗಿ ಫೋಟೋ ತಕ್ಕೊಂಡು ಏನು ನಿಂದ್ರಾಕದಾರು ಅವ್ರ ಹೆಸರಲ್ಲಿ ಬಿಲ್ಗಳು ಆಗ್ತಾ ಇದ್ದಾವು. ಅದನ್ನು ತಡೆ ಹಿಡಿಬೇಕಂತ ನಾವು ವಿನಂತಿ ಮಾಡ್ಕೋತೀವಿ ಇಷ್ಟ. ಅಧಿಕಾರಿಗಳು ಗಮನಕ್ಕೆ ತಂದ್ರೂ ಕೂಡ ಅಧಿಕಾರಿಗಳು ಯಾವುದೋ ಒಂದು ಸ್ಪಂದನೆ ನಮಗೆ ಕೊಡ್ತಾ ಇಲ್ಲ. PDO ಅವರು ಏನಂತಾರೆ ರೀ, ಅವ್ರ ಮೇಲಿನ ಅಧಿಕಾರಿಗಳನ್ನ ಕೇಳ್ರಿ ಅಂದ್ರೆ ಮೇಲಿನ ಅಧಿಕಾರಿಗಳಿಗೆ ಈಗ ಮನವಿ ಕೊಟ್ರು ಸದಾ ಮೇಲಿನ ಅಧಿಕಾರಿಗಳು ಅವರು ಏನೋ ಕ್ರಮ ತಗೋರು. ಅದಕ್ಕಾಗಿ ಈ ಉಗ್ರ ಹೋರಾಟ ನಾವು ಹಚ್ಕೊಂಡೇವ್ರಿ ಸರ್.